ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಬೆಳಗಾವಿಯಲ್ಲಿ ಬಳ್ಳಾರಿ ಹೆಸರಿನ ನಾಲಾ ಏನಿದು ಆಶ್ಚರ್ಯ ಎನ್ನುವ ವಿಷಯದ ಮೇಲೆ ಪ್ರಾ. ಬಿ.ಎಸ್. ಗವಿಮಠರ ಸಂದರ್ಶನ ಮಾಡಲಿದ್ದೇನೆ. ಇವರು ಸಾಹಿತಿ, ವಿದ್ವಾಂಸ, ಇತಿಹಾಸಜ್ಞ ಮತ್ತು ಬೆಳಗಾವಿಯನ್ನು ಸರಿಸುಮಾರು ಅರ್ಧ ಶತಮಾನದಿಂದ ಹತ್ತಿರದಿಂದ ಕಂಡವರಾಗಿದ್ದಾರೆ. ಬೆಳಗಾವಿ ಜನರಿಗೆ ಬಳ್ಳಾರಿ ನಾಲಾ ಗೊತ್ತಿರುವ ಸಂಗತಿ. ಆದರೆ ತಮ್ಮೂರಿನ ನಾಲಾಕ್ಕೆ ಈ ಹೆಸರೇಕೆ, ಏನು ಇದರ ಹಿಂದಿನ ರಹಸ್ಯ ಎನ್ನುವ ಬಗ್ಗೆ ಹೆಚ್ಚು ಜನ ತಲೆಕೆಡಿಸಿಕೊಂಡಿಲ್ಲ. ಕೆಲವರಲ್ಲಿ ಈ ಹೆಸರು ಕುತೂಹಲ ಮೂಡಿಸಿದ್ದರೂ ಉತ್ತರ ದೊರೆಯದ್ದಕ್ಕೆ ತಲೆಕೆರೆದುಕೊಂಡು ಸುಮ್ಮನಾಗಿದ್ದಾರೆ. ಈಗಿನ ಬಳ್ಳಾರಿ ನಾಲಾದ ಮೂಲ ಹೆಸರು ಅರವಾಳಿ ನಾಲಾ ಎಂದಿತ್ತು. ಈ ಹೆಸರು ಬದಲಾಗಲು ಬ್ರಿಟಿಷರ ಇಬ್ಬರು ಶಿಕ್ಷಕರ ಬಳ್ಳಾರಿ ಊರಿನ ಮೇಲಿನ ವಿಪರೀತ ಪ್ರೇಮ ಕಾರಣವಾಯಿತು. ಬಳ್ಳಾರಿಯಲ್ಲಿ ಕೆಲಸ ಮಾಡುತ್ತಿದ್ದ ಬೆನನ್ ಮತ್ತು ಸ್ಮಿತ್ ಎನ್ನುವ ಇಬ್ಬರು ಮಿಷನರಿ ಶಿಕ್ಷಕರನ್ನು ಬ್ರಿಟಿಷ್ ಸರ್ಕಾರ 1832ರಲ್ಲಿ ಬೆಳಗಾವಿಗೆ ವರ್ಗಾವಣೆ ಮಾಡಿತು. ಬಳ್ಳಾರಿಯ ಪರಿಸರಕ್ಕೆ ಹೊಂದಿಕೊಂಡಿದ್ದ ಇವರಿಗೆ ಬೆಳಗಾವಿಯಂಥ ತಂಪು ಪ್ರದೇಶದಲ್ಲಿ ಕೆಲಸ ಮಾಡುತ್ತಿದ್ದರೂ ಹಳೆ ಊರಿನ ನೆನಪುಗಳು ಕಾಡುತ್ತಿದ್ದವು. ನಿತ್ಯದ ಕೆಲಸ ಮುಗಿಸಿ ಸಂಜೆ ಅರವಾಳಿ ನಾಲಾ ದಂಡೆಗುಂಟ ವಾಯು ವಿಹಾರಕ್ಕೆ ಹೋದಾಗಲೆಲ್ಲ ಅವುಗಳ ಮೆಲುಕು ಹಾಕುತ್ತಿದ್ದರು. ಬಳ್ಳಾರಿಯಲ್ಲಿನ ತಮ್ಮ ನೆನಪುಗಳನ್ನು ಬೆಳಗಾವಿಯಲ್ಲಿ ಚಿರಸ್ಥಾಯಿ ಮಾಡಲು ಯೋಚಿಸುತ್ತಿದ್ದರು. ಇದಕ್ಕಾಗಿ ದೊಡ್ಡ ಸ್ಮಾರಕ ನಿರ್ಮಿಸುವಷ್ಟು ಆರ್ಥಿಕವಾಗಿ ಸ್ಥಿತಿವಂತರಾಗಿರಲಿಲ್ಲ. ಹೀಗಾಗಿ ಬಹುದಿನಗಳ ಕಾಲ ಸುಮ್ಮನಾಗಿದ್ದರು. ಒಂದು ದಿನ ನಾಲಾ ದಂಡೆಯ ಮೇಲೆ ಕುಳಿತು ಹವೆ ಸೇವನೆ ಮಾಡುತ್ತಿದ್ದಾಗ ಈ ಅರವಾಳಿ ಹೆಸರು ಲೋಕಾರೂಢಿಯಿಂದ ಬಂದಂಥದ್ದು. ಕೇಳಿಸಿಕೊಳ್ಳಲು ಅಷ್ಟೊಂದು ಸೊಗಸಾಗಿಲ್ಲ. ಇದನ್ನು ಬದಲಾಯಿಸಿ ತಮ್ಮ ಪ್ರೀತಿಯ ಬಳ್ಳಾರಿಯ ಹೆಸರನ್ನೇಕೆ ಇಡಬಾರದು ಎಂದು ಚರ್ಚಿಸಿದರು. ಇಬ್ಬರು ಸಮ್ಮತಿಗೆ ಬಂದರು. ಆತ್ಮೀಯರ ಸಭೆ ನಡೆಸಿ ಅನುಮೋದನೆ ಪಡೆದರು. ಇನ್ನು ತಡವೇಕೆ? ಕೂಡಲೇ ಸರ್ವೆ ಆಫ್ ಇಂಡಿಯಾಕ್ಕೆ ಬೇಡಿಕೆಯ ಮನವಿ ಪತ್ರ ರವಾನಿಸಿದರು. ಅದೂ ಕೂಡ ಒಪ್ಪಿಕೊಂಡು ಅರವಾಳಿ ನಾಲಾಕ್ಕೆ ಬಳ್ಳಾರಿ ನಾಲಾ ಎಂದು ಹೆಸರಿಸಿ ಆದೇಶ ಹೊರಡಿಸಿತು. ಅಲ್ಲಿಂದ ಅರವಾಳಿ ನಾಲಾ ಬಳ್ಳಾರಿ ನಾಲಾವೆಂದು ಕರೆಯಲ್ಪಡತೊಡಗಿತು. ಇವರ ಶಿಕ್ಷಣ ಸೇವೆ ಆಗ ಗುರುತಿಸುವಂತೆ ಇತ್ತು. ಬಹುಶಃ ಇವರಿಬ್ಬರ ಸ್ಮರಣೆಯಲ್ಲಿಯೇ ಮಿಷನರಿ ಸಂಸ್ಥೆ ಈಗಿನ ಬೆನನ್ ಸ್ಮಿತ್ ಹೈಸ್ಕೂಲ್ ನಡೆಸುತ್ತಿರಬಹುದು. ಅದು ಕೂಡ ಒಂದು ಸಂಶೋಧನಾ ವಿಷಯ. ಇದೇನೇ ಇರಲಿ, ಬನ್ನಿ ನಾವೀಗ ಪ್ರಾ. ಬಿ.ಎಸ್. ಗವಿಮಠರೊಂದಿಗೆ ಮಾತನಾಡೋಣ. ನಮಸ್ಕಾರ ಬಿ.ಎಸ್. ಗವಿಮಠ ಸರ.
ನಮಸ್ಕಾರ.
ಏನಿದು ಬೆಳಗಾವಿಯಲ್ಲಿ ಬಳ್ಳಾರಿ ಹೆಸರಿನ ನಾಲ, ಏನದರ ಇತಿಹಾಸ? ದಯಮಾಡಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೇಕು.
ನಮಸ್ಕಾರ ರಾಜೀವ್ ಅವರೇ. ಬೆಳಗಾವಿ ಮತ್ತು ಬಳ್ಳಾರಿ ನಾಲ ಸಹಜವಾಗಿ ಎಲ್ರಿಗೂ ಆಶ್ಚರ್ಯ ಅನ್ನಿಸ್ತದೆ, ಬೆಳಗಾವಿಯೊಳಗೆ ಬಳ್ಳಾರಿ ನಾಲಾ ಹೆಂಗೆ ಬಂತು, ಅಥವಾ ಆ ನಾಲಾದ ಇತಿಹಾಸ ಏನು, ಅದರ ಮೂಲ ಹೆಸರೇನು, ಎಲ್ಲಿ ಹುಟ್ಟಿತು, ಎಲ್ಲಿಂದ ಹರಿದು ಎಲ್ಲಿಗೆ ಹೋಗಿ ಕೂಡಿತು, ಅನೇಕ ಸ್ವಾರಸ್ಯಕರ ಸಂಗತಿಗಳನ್ನು ನಾನು ತಿಳಿದುಕೊಳ್ಳಲಿಕ್ಕೆ ಇಚ್ಛೆ ಪಟ್ಟಾಗ ನನಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟವರು ನಮ್ಮ ಬೆಳಗಾವಿಯವರೇ ಆದಂಥ ಸಾಹಿತಿ ಮೋಹನ್ ಕಳಸದವರು. ಬೆಳಗಾವಿಗೂ ಮತ್ತು ಬಳ್ಳಾರಿ ನಾಲಾಕ್ಕೆ ಏನು ಸಂಬಂಧ? ಈ ಬಳ್ಳಾರಿ ನಾಲಾ ಅಂತ ಯಾಕೆ ಕರೀತಾರೆ? ಇದನ್ನು ನೋಡ್ತಾ ಹೋಗೋಣ. ಈ ಬಳ್ಳಾರಿ ನಾಲಾ ಅಂತ ಏನು ಕರಿತೇವೆ, ಇದು ಮೂಲತಃ ಅರವಾಳಿ ನಾಲಾ ಅಂತ ಅದರ ಹೆಸರು, ಅರವಾಳಿ ನಾಲಾ. ಮುಂದೆ 1932ರ ಸುಮಾರಿಗೆ ಇಬ್ಬರು ಪಾದ್ರಿಗಳ ಪ್ರಯತ್ನದಿಂದ ಈ ಅರವಾಳಿ ನಾಲಾ ಇದ್ದದ್ದು ಬಳ್ಳಾರಿ ನಾಲಾ ಅಂತ ಹೆಸರು ಪಡೀತು. ಸರ್ಕಾರದೊಳಗೆ ನೋಂದಣಿ ಕೂಡ ಆಯಿತು. ಈ ಅರವಾಳಿ ನಾಲಾ ಅಂದರೆ ಏನು? ಅರವಾಳಿ ಅಂದರೆ ಎರಡು ಗುಡ್ಡಗಳ ನಡುವಿನಿಂದ ಹಾದು ಬರುವ ದಾರಿಗೆ ಅರವಾಳಿ ರಾಸ್ತಾ ಅಂತ ಕರೆದರು. ಎರಡು ಗುಡ್ಡಗಳ ನಡುವಿನಿಂದ ಹಾದು ಬರುವ ದಾರಿಗೆ ಅರವಾಳಿ ರಸ್ತಾ ಅಂತ ಕರೆದರು. ಎಳ್ಳೂರು ಸಮೀಪ, ಅದಕ್ಕೆ ಆ್ಯಕ್ಚುಲಿ ಎಳ್ಳೂರಕ್ಕೆ ರಾಜಹಂಸಗಡ ಅಂತ ಕರೀತಾರೆ. ಆ ಎಳ್ಳೂರು ಸಮೀಪ ಎರಡು ಸಣ್ಣ ಹಳ್ಳಿ ಅದಾವೆ. ಒಂದು ದೇವಗಾನ ಹಟ್ಟಿ, ಇನ್ನೊಂದು ಔಸಾರ್ ಹಟ್ಟಿ. ಇವೆರಡು ಗುಡ್ಡ ತುದಿಗೆದಾವೆ, ಎರಡು ಹಳ್ಳಿಗಳು. ಆ ಎರಡು ಗುಡ್ಡಗಳ ನಡುವೆ ಸಣ್ಣದೊಂದು ನೀರಿನ ಝರಿ ಉಗಮ ಆಗ್ತದೆ. ಅಲ್ಲಿ ನೀರಿನ ಝರಿ ಅದ, ಅದೇ ಅರವಾಳಿ ನಾಲಾದ ಉಗಮ ಸ್ಥಾನ, ಹುಟ್ಟಿದ ಜಾಗ. ಸೊ ಬ್ರಿಟಿಷರು ನಮ್ಮ ದೇಶವನ್ನು ಸುಮಾರು 225 ವರ್ಷಗಳ ಕಾಲ ಆಳಿದರು. ಅವರು ಕೆಲವು ಒಳ್ಳೆಯ ನಿರ್ಣಯಗಳನ್ನು ತಗೊಂಡರು, ಕೆಲವು ನಮಗೆ ಬೇಡದಂಥ ನಿರ್ಣಯಗಳನ್ನು ಕೂಡ ತಗೊಂಡರು.
ಮತ್ತು ಅವರಿಂದ ಒಳ್ಳೆಯ ಕೆಲವು ವಿಷಯಗಳನ್ನು ನಾವು ಕಲಿತೇವೆ. ಶಿಕ್ಷಣದ ಬಗ್ಗೆ ಒಂದು ಮಹತ್ವವನ್ನು ನಾವು ಭಾರತೀಯರು ಅರಿತುಕೊಂಡದ್ದು ಬ್ರಿಟಿಷರಿಂದನೇ. ಅವರಿಂದ ಶಿಕ್ಷಣದ ಪ್ರಸಾರ ನಮ್ಮ ದೇಶದೊಳಗೆ ಪ್ರಾರಂಭ ಆಯ್ತು. ಬೆಳಗಾವಿ ಒಳಗೆ 1832ರೊಳಗೆ ಬೆನನ್ ಸ್ಮಿತ್ ಹೈಸ್ಕೂಲ್ ಶುರುವಾಯ್ತು. ಬೆನನ್ ಸ್ಮಿತ್ ಏನದು? ಬೆನನ್ ಅಂತ ಒಬ್ಬ ವ್ಯಕ್ತಿ, ಸ್ಮಿತ್ ಅಂತ ಇನ್ನೊಬ್ಬ, ಇಬ್ಬರು ಅವರು ಧರ್ಮ ಪ್ರಸಾರಕರು, ಪಾದ್ರಿಗಳು. ಬೆಳಗಾವಿಗೆ ಬರ್ತಾರ. ಬೆನನ್ ಮತ್ತು ಸ್ಮಿತ್ ಅಂತಕ್ಕಂಥ ಪಾದ್ರಿಗಳು ಏನು ಬೆಳಗಾವಿಗೆ ಬರ್ತಾರೆ ಶಿಕ್ಷಣ ಸಂಸ್ಥಾ ತೆರೀಲಿಕ್ಕೆ. ಅವಾಗ ಬಂದಾಗ ಕೆಲವು ವರ್ಷಗಳ ಕಾಲ ಪ್ರಾರಂಭದೊಳಗೆ ಬೆಳಗಾವಿ ಶಾಪುರದೊಳಗೆ ಒಂದು ಜೇಡಗಲ್ಲಿ ಅಂತದ. ಜೇಡಗಲ್ಲಿ ಒಳಗೆ ಒಂದು ಚರ್ಚ್ ಅದ. ಅದಕ್ಕೆ ಮೌಂಟ್ ಕಾರ್ಮೆಲ್ ಚರ್ಚ್ ಅಂತ ಕರೀತಾರೆ. ಅದು 1823ರೊಳಗೆ ಕಟ್ಟಿದರು. ಆ ಚರ್ಚದೊಳಗೆ ಬಂದು ಇವರು ಉಳಿತಾರೆ, ಬೆನನ್ ಮತ್ತು ಸ್ಮಿತ್ ಅಂತಕ್ಕಂಥ ಪಾದ್ರಿಗಳು. ಅಲ್ಲಿ ಇದ್ದಾಗ ಅವರಿಬ್ಬರು ಡೈಲಿ ವಾಕಿಂಗ್ ಹೋಗಿರ್ತಾರೆ. ಈಗೇನು ನಾವು ಹಳಿ ಪುಣಾ ಬೆಂಗಳೂರು ರೋಡ್ ಅಂತ ಹೇಳಿದೆ, ಅಲ್ಲಿ ಒಂದು ಏನು ನಾಲ ಹರಿತದ, ಆ ನಾಲಾದ ಮ್ಯಾಗ ಸೇತುವೆ ಕಟ್ಟ್ಯಾರ. ಅಲ್ಲಿ ಅವರು ತಿರುಗಾಡಲಿಕ್ಕೆ ಹೋಗಿ ವಾಕಿಂಗ್ ಮುಗಿಸಿ ಬರ್ತಿದ್ರು. ದಿನಾಲು ಹೋದಾಗ ಅವರು ಬಳ್ಳಾರಿ ಒಳಗೆ ಏನು ತಾವಿದ್ದರು ಆಗಿನ ದಿನಗಳನ್ನು ಸ್ಮರಣೆ ಮಾಡಿಕೊಂಡು ಪುಳಕಿತರಾಗ್ತಿದ್ರು. ಅವರು ಬಳ್ಳಾರಿ ಒಳಗೆ ಮೊದಲ ಕೆಲವು ವರ್ಷ ಇದ್ದರು. ಅಲ್ಲಿಂದ ಬೆಳಗಾವಿಗೆ ಬಂದರು ಅವ್ರು 1832ರೊಳಗೆ. ಬಂದಾಗ ಇಲ್ಲಿ ಇಳ್ಕೊಳ್ಳಿಕ್ಕೆ ಅವ್ರ ವಸತಿ ಆ ಶಾಪುರ್ ಚರ್ಚ್ದೊಳಗೆ ಉಳಿದ್ರು ಅವ್ರು. ದಿನಾಲು ಬೆಳಿಗ್ಗೆ ಅವರು ವಾಕಿಂಗ್ ಹೋಗೋರು ಬರೋರು, ಅಲ್ಲೆಲ್ಲ ಬಳ್ಳಾರಿ ಬಗ್ಗೆ ಮಾತಾಡೋರು. ಈ ನಾಲ್ಕ ನಾವು ಬಳ್ಳಾರಿಯ ಒಂದು ನೆನಪುಗಳ ಸದಾ ಇರಬೇಕು ಅನ್ನೋ ಸಲುವಾಗಿ ಇದಕ್ಕೆ ಬಳ್ಳಾರಿ ನಾಲ ಅಂತ ನಾವು ಹೆಸರು ಯಾಕೆ ಇಡಬಾರದು ಅಂತ ತಿಳ್ಕೊಂಡು ಅವರೆಲ್ಲ ವಿಚಾರ ಮಾಡಿದರು. ಆಮೇಲೆ ಅವರೆಲ್ಲ ಕೂಡಿ ಒಂದು ಮೀಟಿಂಗ್ ಮಾಡಿ ಈ ಒಂದು ನಾಲಾಕ ತಮ್ಮ ಪ್ರೀತಿಯ ಬಳ್ಳಾರಿ ಹೆಸರನ್ನು ಇಡಲಿಕ್ಕೆ ಇಬ್ಬರು ಒಪ್ಪಿಕೊಂಡರು. ಒಂದು ಸಲ ಮೀಟಿಂಗ್ ಮಾಡಿದರು, ವಿಷಯ ಇಟ್ಟರು. ಆಮೇಲೆ ಒಂದು ಪ್ರಸ್ತಾವನೆಯನ್ನು ಸರ್ವೆ ಆಫ್ ಇಂಡಿಯಾ ಇಲಾಖೆಗೆ ಕಳಿಸಿದರು. ಮುಂದೆ ಕಾಲಾಂತರದೊಳಗೆ 1899, 1899 ಬಳ್ಳಾರಿ ನಾಲಾ ಅನ್ನುವ ಹೆಸರು ನೋಂದಾಯಿತು. ಇದು ಬಳ್ಳಾರಿ ನಾಲಾದ ಕತೆ.
34ರೊಳಗೆ ನಮ್ಮ ಬೆಳಗಾವಿ, ಎರಡು ಬೆಳಗಾವಿ ಅದಾವೆ, ಹೊಸ ಬೆಳಗಾವಿ ಮತ್ತು ಹಳೆ ಬೆಳಗಾವಿ. ಜುನೆ ಬೆಳಗಾವಿ ಅಂತ ಮರಾಠಿ ಒಳಗೆ, ನಾವು ಹಳೆ ಬೆಳಗಾವಿ ಅಂತೀವಿ. ಆ ಹಳೆ ಬೆಳಗಾವಿಯಿಂದ ಭಾಳ ದೂರ ಇಲ್ಲ ಇದೆ ನಾಲಾ, 2 ಕಿಲೋಮೀಟ್ರ್. ಆ 1934ರೊಳಗೆ ಹಳೆ ಬೆಳಗಾವಿಯ ಕೆಲವು ರೈತರು, ಅದು ವಿಶೇಷವಾಗಿ ಸಾಮಾಜಿಕವಾಗಿ ಗುರುತಿಸಿಕೊಂಡಂಥ ಈಶ್ವರ್ ಈರಪ್ಪ ಸುತಾರ್, ಇನ್ನೊಬ್ಬರು ಸೋಷಿಯಲ್ ವರ್ಕರ್ ದಾದಾ ಕುಲಕರ್ಣಿ, ಇವರಿಬ್ಬರು ಮುಂದಾಗಿ ಒಂದು ಪ್ಲ್ಯಾನ್ ಮಾಡಿದರು, ಒಂದು ಯೋಜನೆ ತಯಾರು ಮಾಡಿದರು. ರೈತರು ತಾವೇ ಸ್ವಯಂ ಸೇವಕರಾಗಿ, ಕಾರ್ಮಿಕರಾಗಿ ಮನೆಗೆ ಒಂದೊಂದು ಚಕ್ಕಡಿ ತಂದು ಈ ಬಳ್ಳಾರಿ ನಾಲ ಹೂಳು ತೆಗೆಯೋದು, ಆ ಹೂಳು ತೆಗೆದು ದೂರ ಚೆಲ್ಲೋದು, ಅದು ದೂರ ಹಾಕೋದು, ಗುಡ್ಡೆ ಹಾಕೋದು. ಎಲ್ಲರೂ ಒಪ್ಪಿದರು ಅದಕ್ಕೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಏನೋ ದೂರ ಆದಂಗೆ ಅನಿಸ್ತದೆ. ಅಂದರೆ ನೀರು ಸರಾಗವಾಗಿ ಹಂಗೆ ಮುಂದೆ ಹರಿದು ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಇದು ನಿಲಜಿ ಮುದಗ ಸಾಮ್ರ ಎಲ್ಲ ದಾಟಿ ಸುಳೆಬಾವಿಯಿಂದ ಸುಲ್ದಾಳ್ ಹತ್ತಿರ ಮಾರ್ಕಂಡೇಯ ನದಿಗೆ ಹೋಗಿ ಕೂಡಿ ಮುಂದೆ ಅದ ನದಿ ಹರ್ಕೊಂತ ಹೋಗಿ ಗೋಕಾಕದ ಘಟಪ್ರಭಾ ನದಿಗೆ ಸೇರ್ತದೆ ಇದು ಈ ಬಳ್ಳಾರಿ ನಾಲ. ಸೊ ಈ ಬಳ್ಳಾರಿ ನಾಲಾದಿಂದ ಏನು ರೈತರಿಗೆ ತೊಂದರೆ ಆಕ್ಕಿತ್ತು. ಆ ತೊಂದರೆ ತಪ್ಪಿಸ್ಲಿಕ್ಕೆ ರೈತರು ಮೊಟ್ಟ ಮೊದಲ ಪ್ರಯತ್ನ ಮಾಡಿದ್ದು 1934ರೊಳಗೆ. ಆಮೇಲೆ ಮತ್ತೆ ಎರಡನೇ ಸಲ ಪ್ರಯತ್ನ ಆಗಿದ್ದು 1974ರಾಗ, 40 ವರ್ಷಗಳ ತರುವಾಯ. ಆವಾಗ ಬೆಳಗಾವಿ ಒಳಗೆ ಡೆಪ್ಯೂಟಿ ಕಮಿಷನರ್ ಅಂತ ನಮ್ಮ ನಾಡಿನ ಸುಪ್ರಸಿದ್ಧ ಕವಿಗಳೂ ಆಗಿದ್ದಂಥ ಸಿದ್ದಯ್ಯ ಪುರಾಣಿಕರಿದ್ದರು. ಅದರ ಜೊತೆಗೆ ನಮ್ಮ ಸಾಮಾಜಿಕ ಮುಖಂಡರಾಗಿದ್ದ ರಾಮಬಾಬು ಪೋದ್ದಾರ್ ಅವರು, ಶಿವಾಜಿರಾವ್ ಕಾಕತ್ಕರ್ ಅವರು, ಎನ್.ಎ. ಹನುಮಣ್ಣವರವರು, ಪ್ರಭಾಕರ್ ಕುಲಕರ್ಣಿ, ಬಾಬುರಾವ್ ಗೌಂಡಾಡ್ಕರ್, ಇವರೆಲ್ಲ ಒಂದು ಪ್ಲ್ಯಾನ್ ತಯಾರು ಮಾಡಿ ಒಂದು ಯೋಜನೆ ಮಾಡಿದರು ಅವರು. ಏನಪ್ಪ 74ರೊಳಗೆ ಏನು ಮಾಡಿದರು ಅವರು?
ಅದನ್ನು ಹೂಳು ತೆಗಿಬೇಕು. ರೈತರದ್ದು ಭಾಳ ಒತ್ತಾಯ ಇತ್ತು, ಒತ್ತಡ ಇತ್ತು. ಅದಕ್ಕೆ ಒಟ್ಟು ಎಲ್ಲರೂ ಕೂಡಿ ಏನ್ರೆ ಮಾಡಬೇಕು, ಹೂಳು ತೆಗೆಸ್ಬೇಕು. ಅದಕ್ಕೆ ಬುಲ್ಡೋಸರ್ ಸರ್ಕಾರ ಒದಗಿಸಬೇಕು. ಆ ಬುಲ್ಡೋಸರ್ಗೆ ಏನು ಬೇಕು ಇಂಧನ, ಆ ಇಂಧನದ ಖರ್ಚು ರೈತರು ಹಿಡಿಬೇಕು, ರೈತರು ಹೊತ್ಕೋಬೇಕು. ಈಗ ಕಂಡೀಷನ್ ಆಯ್ತು. ಆಗ ರೈತರು ಚಂದ ಕೂಡಿಸಿದರು, ವಂತಿಗೆ ಸಂಗ್ರಹ ಮಾಡಿದರು, ಬುಲ್ಡೋಸರ್ ಶುರುವಾತು. ಎಳ್ಳೂರು ರಸ್ತೆಯಿಂದ ಸಾಮ್ರಾ ರೈಲ್ವೆ ಸ್ಟೇಷನ್ದವರೆಗೆ ಈ ಕೆಲಸ ಮಾಡಿದ್ದಾರೆ. ಅದನ್ನು ಹೂಳು ತೆಗೆದು ಹೂಳೆಲ್ಲ ತೆಗೆದು ಹಾಕಿದರು. ರೈತರ ಮುಖದೊಳಗೆ ಮಂದಹಾಸ ಮೂಡಿತು. ಈ ಕೆಲಸಕ್ಕೆ ಆಗಿನ ಧುರೀಣರು ಅಗದಿ ಮನಸಾರೆ ಪ್ರಯತ್ನ ಮಾಡಿದರು. ಆದರೆ ನಾನು ನೋಡ್ತೇನೆ, ಚಿಕ್ಕವಿದ್ದಾಗಿಂದ ಯಥಾ ಪ್ರಕಾರ ಆ ಸಮಸ್ಯೆ ಉಳ್ಕೊಂಡ ಬಿಟ್ಟದ್ದು. ಇವತ್ತಿಗೂ ಆ ಸಮಸ್ಯೆ ಅದ. ಅನೇಕ ಬಾರಿ ಆ ಹೂಳು ತೆಗಿಲಿಕ್ಕೆ ಬೇಕಾದಷ್ಟು ಸರ್ಕಾರದಿಂದ ದುಡ್ಡು ಖರ್ಚಾಗ್ಯದ, MLAಗಳು ಪ್ರಯತ್ನ ಮಾಡ್ಯಾರ. ಇಷ್ಟೆಲ್ಲ ಆದರೂ ಅದಕ್ಕೊಂದು ಶಾಶ್ವತ ಪರಿಹಾರ ಇವತ್ತಿಗೂ ಸಿಕ್ಕಿಲ್ಲ.
ಬಳ್ಳಾರಿ ನಾಲಾ ಮೊದಲಿನ ಥರ ಶುದ್ಧೀಕರಣ ಥರ ರೀತಿಯಲ್ಲಿ ಹರಿಯೋಂಗ, ಜನರಿಗೆ ಉಪಯೋಗ ಆಗ್ತಕ್ಕಂಥದ್ದು ರೀತಿಯಲ್ಲಿ ಅಥವಾ ರೈತರಿಗೆ ಉಪಯೋಗ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನು ಪ್ರಿಪೇರ್ ಮಾಡ್ಬೇಕಾದ್ರೆ, ಅಂದರೆ ಅದನ್ನು ಆ ಥರ ಡೆವಲಪ್ ಮಾಡ್ಬೇಕಾದ್ನಂದ್ರೆ ಏನು ಮಾಡ್ಬೇಕಂತೀರಿ?
ಈಗ ಸ್ಮಾರ್ಟ್ ಸಿಟಿ ಅದ, ಅದಕ್ಕೊಂದು ಪ್ರತ್ಯೇಕ ವ್ಯವಸ್ಥೆ ಅದ. ಅವರಾತು ಅಥವಾ ಈ ಶಾಸಕರು, ನಗರಾಭಿವೃದ್ಧಿ ಪ್ರಾಧಿಕಾರದವರು, ಇವರೆಲ್ಲ ಸೇರಬೇಕು. ತಜ್ಞರನ್ನು ಎಲ್ಲ ಕರೆಸಿ ಒಂದು ಯೋಜನೆ ತಯಾರು ಮಾಡಿ ಆ ಪ್ರಸ್ತಾವನೆಯನ್ನು ಸರ್ಕಾರದ ಮುಂದಿಟ್ಟು ಅದಕ್ಕೆ ಏನೇನು ಫಂಡ್ ಬೇಕು ಆ ಪ್ರಕಾರ ಎಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅದನ್ನು ಮಾಡಿದರೆ ಅದು ಅಸಾಧ್ಯ ಏನಂತ ಅನಿಸೋದಿಲ್ಲ.